ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಇದು ನಿನ್ನೆ ವ್ಲಾಗ್ ಆಗಿರುತ್ತೆ.
ಓಂ
ನಮಸ್ಯಾಮ್ ಯಾಯಾಮ್ ಜಯಂ ಜಯ.
ಓಂ ಓಂ ಶಿವಾಯ.
ನಮ್ಮ ಚಿಕ್ಕ ಪೂಜಾರಿ ಹೇಗೆ ಪೂಜೆ ಮಾಡ್ತಾ ಇದ್ದಾನೆ, ಹೇಗೆ ಮಂತ್ರ ಹೇಳ್ತಾ ಇದ್ದಾನೆ ಅಂತ ಕೇಳಿದ್ರಲ್ಲ, ನಾನು ಸುಮಾರು ವೀಡಿಯೋಸಲ್ಲಿ ಪೂಜೆ ಮಾಡೋದು ತೋರಿಸಿದ್ದೀನಿ, ಬಟ್ ಅವನ ಮಂತ್ರಗಳನ್ನ ಕೇಳಿಸ್ಬೇಕು ಅಂತ ಈ ವಿಡಿಯೋ ಕ್ಲಿಪ್ ಶೂಟ್ ಮಾಡಿರೋದು. ನಿನ್ನೆ ಬೆಳಗ್ಗೆ ಟಿಫನ್ಗೆ ಮಸಾಲ ದೋಸೆ ಮಾಡಿಕೊಟ್ಟಿದ್ದರು ಆ ಮಮ್ಮಿ. ಸೊ ಅದನ್ನು ಆರಾಮಾಗಿ ತಿಂದೆ. ಒಂದು ಫಂಕ್ಷನ್ ಅಟೆಂಡ್ ಆಗಬೇಕಾಗಿತ್ತು, ಸೊ ಬೇಗ ಬೇಗ ಟಿಫನ್ನ ಮುಗಿಸಿ ರೆಡಿ ಆದ್ವಿ. ಮಸಾಲೆ ದೋಸೆ ನನಗೆ ತುಂಬಾ ಇಷ್ಟ. ಸೊ ಟಿಫನ್ ಎಲ್ಲ ತಿಂದು ರೆಡಿಯಾಗಿ ಇಲ್ಲಿಗೆ ಹೋದ್ವಿ. ಇದು Bangalore movies ಅಂತ ಒಂದು ಪಾರ್ಟಿ ಹಾಲು. ಇದು ನೀವು ನೋಡ್ಬೋದು, ಇಂಟೀರಿಯರ್ಸ್ ನಮ್ಮ ಏನ್ಷಿಯಂಟ್ ಟೈಮ್ಸಲ್ಲಿ ಪ್ಯಾಲೇಸ್ ಡಿಸೈನ್ ಮಾಡಿರ್ತಾರಲ್ಲ, ಅದೇ ಕಾನ್ಸೆಪ್ಟಲ್ಲಿ ಇದನ್ನು ಡಿಸೈನ್ ಮಾಡಿದ್ದಾರೆ. ಇದು ಟಿ ಸಿ ಪಾಳ್ಯದಲ್ಲಿ ಲೊಕೇಟ್ ಆಗಿದೆ. ಒಂದು two fifty to three hundred members ಆರಾಮಾಗಿ ಪಾರ್ಟಿ ಮಾಡ್ಕೊಳ್ಳುವಂತಹ ಜಾಗ. ಸೊ ಡಿಸ್ಕ್ರಿಪ್ಷನಲ್ಲಿ ಇದ್ರದ್ದು link and location details pin ಮಾಡ್ತೀನಿ, ನೀವು ಚೆಕ್ ಮಾಡ್ಕೋಬೋದು. ನಿಯರ್ ಬೈ ಯಾರಾದರೂ ಬರ್ಡೇ ಪಾರ್ಟೀಸು ಈ ಥರ ಸಣ್ಣ ಸಣ್ಣ ಫಂಕ್ಷನ್ಸ್ ಮಾಡ್ಕೋಬೇಕಾದ್ರೆ ನೀವು ಇದನ್ನು ಪ್ರಿಫರ್ ಮಾಡ್ಕೋಬೋದು. ನಮ್ಮ ಫ್ರೆಂಡ್ಸ್ ಎಲ್ಲ ರೆಡಿಯಾಗಿ ನಾವು ಸಹ ನಾಮಕರಣಕ್ಕೆ ಹೊರಟಿದ್ವಿ. ಮಕ್ಕಳು ಸಹ ಅಲ್ಲಿ ಬಂದು ಎಂಜಾಯ್ ಮಾಡಿದ್ರು. ಸೊ ಎಕ್ಸ್ಟ್ರಾ ಡೆಕೋರೇಷನ್ ಈ ಪಾರ್ಟಿ ಹಾಲಲ್ಲಿ ಅವಸರ ಇಲ್ಲ, ಯಾಕೆ ಅಂದರೆ ಆಲ್ರೆಡಿ ಎಲ್ಲನೂ ಫೋಟೋ ಸ್ಪಾಟ್ಸ್ ಆಗಿರೋದ್ರಿಂದ ನಮಗೆ ಯಾವುದೇ ಫಂಕ್ಷನ್ ಮಾಡಿದ್ರೂ ಎಕ್ಸ್ಟ್ರಾ ಡೆಕೋರೇಷನ್ ನೆಸೆಸಿಟಿ ಇಲ್ಲ. ಅದೇ ಡೆಕೋರೇಷನ್ ಸಾಕಾಗತ್ತೆ, ಅದೇ ಇಂಟೀರಿಯರ್ ಸಾಕಾಗತ್ತೆ. ಸೊ ತುಂಬ ಚಂದವಾಗಿದೆ. ಇದನ್ನು ನೀವು ನೋಡ್ಬೋದು, location ಡೀಟೇಲ್ಸ್ ಹಾಕ್ತೀನಿ, ನೋಡ್ಕೋಬೋದು. ಮತ್ತು ಮನೆಗೆ ವಾಪಸ್ ಬಂದ್ವಿ. ಫ್ರೆಂಡ್ಸ್ ಎಲ್ಲ ಮೀಟ್ ಆಗಿರೋ ಕಾರಣ ಚಿಟ್ ಚಾಟ್ ಮಾಡಿಕೊಂಡು ಸಾಯಂಕಾಲ ಎಲ್ಲ ಗಡಿದ್ವಿ. ಮತ್ತು ಕಾಫಿ ಎಲ್ಲ ಆಯಿತು. ರಾತ್ರಿ ಊಟಕ್ಕೆ ನಿನ್ನೆ ಏನಪ್ಪ ಮಾಡೋದು ಅಂತ ಚಿಂತೆ ಮಾಡ್ತಾ ಇದ್ದೆ. ಸೊ ವೆಜಿಟೇಬಲ್ ಚಿತ್ರಾನ್ನ ಮಾಡು ಅಂತ ಹೇಳಿದ್ರು. ಸೊ ಇಲ್ಲೆಲ್ಲ ವೆಜಿಟೇಬಲ್ಸ್ ಎಲ್ಲ ಚಾಪ್ ಮಾಡ್ಕೊತಾ ಇದ್ದೀನಿ. ಯೂಶುವಲ್ ಚಿತ್ರಾನ್ನ ತಿಂದು ಬೋರ್ ಆದಾಗ ನಾವು ಈ ಥರ ಯಾವ್ದು ಬೇಕಾದರೆ ಆ ವೆಜಿಟೇಬಲ್ಸು ಚಿತ್ರಾನ್ನಕ್ಕೆ ಹಾಕ್ಕೊಂಡು ಆರಾಮಾಗಿ ತಿನ್ಬೋದು. ಆ್ಯಂಡ್ ಸೂಪರಾಗಿರುತ್ತೆ. ಪಲಾವ್ ಥರನೂ ಇರಲ್ಲ, ಈ ಕಡೆ ಚಿತ್ರಾನ್ನದ ಕಡೆನೂ ಇರಲ್ಲ, ಒಂಥರ ಹೈಬ್ರಿಡ್ ಟಿಫನ್ ಅಂತಲೇ ಹೇಳ್ಬೋದು. ಇಲ್ಲಿ ನೋಡಿ, ನಾನು ಒಗ್ಗರಣೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ, ಮೊಸರು ಬಜ್ಜಿಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಹೆಚ್ಕೋಬೇಕು ಕ್ಯಾರೆಟ್, ಬೀನ್ಸ್ ಮತ್ತು ಕ್ಯಾಪ್ಸಿಕಮ್ನ ಹೆಚ್ಕೊಂಡ್ಕೊಂಡು ಇಟ್ಕೊಂಡಿದ್ದೀನಿ. ಆ್ಯಂಡ್ ಈಗಾಗಲೇ ಬಟಾಣಿನ ಸ್ಟೀಮ್ ಮಾಡೋಕ್ಕೆ ಅನ್ನದ ಮೇಲೆ ಇಟ್ಬಿಟ್ಟಿದ್ದೀನಿ. ಇಲ್ಲಿ ಬಾಣಲೀಲಿ ಎಣ್ಣೆ, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಕಡಲೆಕಾಯಿ ಬೀಜ ಒಂದಷ್ಟು ಹಾಕಿ ಒಗ್ಗರಣೆ ಮಾಡ್ಕೋಬೇಕು. ಇವೆಲ್ಲ ಕೆಂಬಣ್ಣ ಬಂದು ಗರ್ಗರಿ ಆದಮೇಲೆ ನಾವು ಇದಕ್ಕೆ ಕರಿಬೇವು ಮತ್ತು ಖಾರಕ್ಕೆ ತಕ್ಕಷ್ಟು ಹಸಿಮೆಣಸಿನ್ಕಾಯಿ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಈ ಮಕ್ಕಳು ತರಕಾರಿ ತಿಂದೆ ಹಠ ಮಾಡ್ತಿದ್ದಾಗ ಈ ಥರ ಚಿತ್ರಾನ್ನದೊಳಗಡೆನೆ ಎಲ್ಲ ಹಾಕಿ ಮಾಡಿಕೊಟ್ರೆ ಅವ್ರಿಗೆ ಫ್ರೈಡ್ ರೈಸ್ ಫೀಲಿಂಗ್ ಬರುತ್ತೆ. ಸೊ ಇದಕ್ಕೀಗ ತರಕಾರಿ ಎಲ್ಲ ಹಾಕಿ ತರಕಾರಿ ಎಲ್ಲ ಒಂದು ಏಯ್ಟಿ ಟು ನೈಂಟಿ ಪರ್ಸೆಂಟ್ ಬೇಯೋವರೆಗೂ ಸಿಮ್ ಫ್ಲೇಮಲ್ಲಿ ಲೈಟಾಗಿ ಉಪ್ಪು ಹಾಕಿ ತಟ್ಟೆ ಮುಚ್ಚಿ ಬೇಯಿಸಬೇಕು. ಇದೆಲ್ಲ ಬೆಂದಮೇಲೆ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಇನ್ನೊಂದ್ಸಲ ಮಿಕ್ಸ್ ಮಾಡಿ, ಬಟಾಣಿ ಬೇಯಿಸ್ಕೊಂಡಿದ್ವಲ್ಲ ಅದನ್ನು ಸಹ ಇದಕ್ಕೆ ಹಾಕಿ ಬೇಯಿಸ್ಕೊಂಡಿರುವಂಥ ಅನ್ನ ಹಾಕ್ಕೊಳ್ಳೋದಷ್ಟೇ. ಇದಕ್ಕೀಗ ನಿಂಬೆಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸಣ್ಣದಾಗಿ ಹೆಚ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪು ಒಂದಷ್ಟು ಹಾಕಿ ಮಿಕ್ಸ್ ಮಾಡಿದ್ರೆ ನಮಗೆ ವೆಜಿಟೇಬಲ್ ಚಿತ್ರಾನ್ನ ರೆಡಿ ಆಗುತ್ತೆ.
ಈ ರೈಸ್ ರೆಸಿಪಿನ ನೀವು ಬ್ರೇಕ್ಫಾಸ್ಟಾಗಿ ತೊಗೋಬೋದು, ಡಿನ್ನರಾಗಿ ತೊಗೋಬೋದು, ಲಂಚ್ ಬಾಕ್ಸ್ಗೆ ಪರ್ಫೆಕ್ಟ್ ರೆಸಿಪಿ ಅಂತಲೇ ಹೇಳ್ಬೋದು. ಮಕ್ಕಳಿಗೆ ಸ್ಕೂಲ್ ಬಾಕ್ಸ್ಗೆ, ಹಸ್ಬೆಂಡ್ಸ್ ಆಫೀಸ್ಗೆ ಹೋಗ್ಬೇಕಾದ್ರೆ ಲಂಚ್ಗೂ ಕಟ್ಕೊಡ್ಬೋದು. ಒಂದೊಳ್ಳೆ ರೆಸಿಪಿ. ಇದಕ್ಕೆ ಮೊಸರು ಬಜ್ಜಿ ಮಾಡ್ಕೊಂಡಿದ್ದೆ. ಇದನ್ನು ಬೇಕಾದರೆ ಕಾಯಿ ಚಟ್ನಿ ಜೊತೆ ಕೂಡ ಸವಿಬೋದು. ಸಮ್ಮರ್ ಆಗಿರೋದ್ರಿಂದ ತಂಪಾಗಿರಲಿ ಅಂತ ನಾನು ಮೊಸರು ಬಜ್ಜಿನ ಕಾಂಬಿನೇಷನ್ ಆಗಿ ಮಾಡಿಕೊಂಡೆ. ಇದಕ್ಕೆ ನಾನು ಮೊಸರು ಬಜ್ಜಿಗೆ ಸಣ್ಣದಾಗಿ ಹೆಚ್ಕೊಂಡಿರೋಂಥ ಈರುಳ್ಳಿ, ಸಣ್ಣದಾಗಿ ಹೆಚ್ಕೊಂಡಿರೋಂಥ ಟೊಮೆಟೊ ಸೊಪ್ಪು ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಸೌತೆಕಾಯಿ ಹಾಕ್ತೀನಿ. ಮೊಸರು ಬಜ್ಜಿನ ಕೆಲವರು ಒಬ್ಬೊಬ್ಬರು ಒಂದೊಂದು ಥರ ಮಾಡ್ಕೊತಾರೆ. ಸೊ ಅವ್ರವ್ರ ಟೇಸ್ಟ್ ಪ್ರಕಾರ, ಅವ್ರವ್ರಿಗೆ ಇಷ್ಟ ಆಗಿರೋ ಪ್ರಕಾರ ಮಾಡ್ಕೋಬೋದು. ಇದು ಬೇಸಿಕ್ ಮೊಸರು ಬಜ್ಜಿ. ಯಾವುದಾದ್ರೂ ಪಲಾವ್ ಆಗಲಿ, ರೈಸ್ ಬಾತ್ ಆಗಲಿ ನಾನು ಇದೇ ಥರ ಮಾಡ್ತೀನಿ. ಸೌತೆಕಾಯಿ ಇದ್ದರೆ ಸೇರಿಸ್ತೀನಿ, ಇಲ್ಲಾಂದರೆ ಬರೀ ಟೊಮೆಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಹಾಕಿ ಮಾಡ್ಕೊತೀನಿ. ಸೊ ಚಾಪ್ ಮಾಡ್ಕೊಂಡಿರೋಂಥ ಎಲ್ಲ ವೆಜಿಟೇಬಲ್ಸ್ಗೆ ಗಟ್ಟಿಯಾಗಿರೋಂಥ ಮೊಸರು ಹಾಕಿ, ಒಗ್ಗರಣೆ ಮಾಡ್ಕೊಂಡಿರೋ ಸಾಸಿವೆ ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡಿದ್ರೆ ನಮಗೆ ಮೊಸರು ಬಜ್ಜಿ ರೆಡಿ ಆಗುತ್ತೆ. ಕೆಲವರು ಮೊಸರು ಬಜ್ಜಿನ ಗಟ್ಟಿಯಾಗಿ ಇಷ್ಟಪಡ್ತಾರೆ, ಕೆಲವರು ನೀರು ನೀರಾಗಿ ಇಷ್ಟಪಡ್ತಾರೆ. ಸೊ ಅವ್ರ ಇಷ್ಟ ಬಂದಂಗೆ ಕನ್ಸಿಸ್ಟೆನ್ಸಿನ ಇದನ್ನು ಅಡ್ಜಸ್ಟ್ ಮಾಡ್ಕೋಬೋದು. ಇದಕ್ಕೆ ರೆಡ್ ಚಿಲ್ಲಿ ಪೌಡರ್ ಹಾಕಿದ್ರೂ ಚೆನ್ನಾಗಿರುತ್ತೆ. ಇವತ್ತಿನ ವಿಡಿಯೋಲಿ ನಾನು ಒಳ್ಳೆ ಟಿಪ್ ಹೇಳ್ಕೊಡ್ತಾ ಇದ್ದೀನಿ. ಈ ವಾರ್ಡ್ರೋಬ್ಸು ಆಮೇಲೆ ವುಡನ್ ಕ್ಲಾಡಿಂಗ್ ಮನೆಯಲ್ಲಿ ಹೈಟ್ ಆಗಿರೋದನ್ನ ಹೇಗೆ ಕ್ಲೀನ್ ಮಾಡ್ಕೋಬೇಕು ಅಂತ ನೋಡಿ. ಈ ವೈಪರ್ ಇದೆಯಲ್ಲ, ವೈಪರ್ಗೆ ನಾವು ಡ್ರೈ ಕ್ಲಾತ್ ಹಾಕಿಬಿಟ್ಟು ಫಸ್ಟು ನಾನು ವಿಡಿಯೋಲಿ ತೋರಿಸಿರೋ ರೀತಿ ಡ್ರೈ ವೈಪ್ ಮಾಡ್ಕೋಬೇಕು. ಮತ್ತು ಉಗುರು ಬೆಚ್ಚಗಿರುವಂಥ ನೀರಲ್ಲಿ ಸ್ವಲ್ಪ ನಿಂಬೆ ರಸ ಹಾಕ್ಕೊಂಡು, ಸ್ವಲ್ಪ ವಿಮ್ ಲಿಕ್ವಿಡ್ ಒಂದು ಎರಡು ಮೂರು ಡ್ರಾಪ್ ಹಾಕ್ಕೊಂಡು ಬಟ್ಟೆನ ಒದ್ದೆ ಮಾಡಿಕೊಂಡು, ಆ ಒದ್ದೆ ಬಟ್ಟೆನ ಸ್ಕ್ವೀಸ್ ಮಾಡಿ ಈ ವೈಪರ್ ಮೇಲೆ ಹಾಕಿ ನಾವು ವೈಪ್ ಮಾಡಿರೋ ಜಾಗದಲ್ಲೆಲ್ಲ ಈ ಒದ್ದೆ ಬಟ್ಟೆಯಲ್ಲಿ ವೈಪ್ ಮಾಡ್ಕೋಬೇಕು. ಸೊ ಹೈಟಲ್ಲಿರೋಂಥ ಜಾಗಕ್ಕೆ ನಮಗೆ ಎಟಕದೇ ಇದ್ದಾಗ ಈ ಥರ ವೈಪರಲ್ಲಿ ನಾವು ಕ್ಲೀನ್ ಮಾಡ್ಕೋಬೋದು. ಯಾವುದೇ ವಾರ್ಡ್ರೋಬ್ ಅಥವಾ ಯಾವುದೇ ವುಡ್ನ ಕ್ಲೀನ್ ಮಾಡಬೇಕಂದ್ರೆ ಫಸ್ಟೇ ವೆಟ್ ಕ್ಲಾತ್ ಹಾಕಬೇಡಿ, ಡ್ರೈ ಕ್ಲಾತ್ ಹಾಕಿ ಧೂಳೆಲ್ಲ ಒರೆಸಿದ ಮೇಲೆ ಈ ಥರ ವೆಟ್ ಕ್ಲಾತ್ ಹಾಕಿ ಮಾಡ್ಕೋಬೇಕು. ವೆಟ್ಟು ಅಷ್ಟೇ ತುಂಬ ತವೆ ಇರೋಂಥ ಕ್ಲಾತಲ್ಲಿ ಒರೆಸ್ಬೇಡಿ. ಕ್ಲಾತ್ನ ಚೆನ್ನಾಗಿ ಹಿಂಡ್ಬಿಟ್ಟು ಸುಮಾರಾಗಿರೋಂಥ ವೆಟ್ ಕ್ಲಾತಲ್ಲಿ ಇದನ್ನು ಕ್ಲೀನ್ ಮಾಡಬೇಕು. ಸೊ ಈ ಟಿಪ್ ನಿಮಗೆ ಇಷ್ಟ ಆಯಿತು ಅನ್ಕೊತೀನಿ. Thank you for watching my vlogs friends. Meet you in the next video.